SIT ಟೀಮಲ್ಲಿದ್ದಂತಹ ಓರ್ವ ಮೆಂಬರ್ ಅನುಚೇತ್ ಅವರು ಇವಾಗ ಅಮೆರಿಕ ಪ್ರವಾಸಕ್ಕೆ ಹೋಗ್ತಾ ಇದ್ದಾರೆ. ಇವಾಗ ಸಂಡೇ ಮಾಡ್ತಾ ಇರುವ ರಜೆ ದೊಡ್ಡ ಶಕುನ ಅಂತಾನೆ ಹೇಳ್ಬೋದು. ಇಷ್ಟು ದೊಡ್ಡ ಪ್ರಕರಣ ನಡೀತಾ ಇರುವಾಗ ಆದಿತ್ಯವಾರ ರಜೆ ತೆಗೊಳ್ಬೇಕಾದಂತಹ ಅನಿವಾರ್ಯತೆ ಏನಿದೆ? ತನಿಖಾ ತಂಡದ ಆ ಒಂದು ಪಾರದರ್ಶಕತೆ, ಅವರ ತನಿಖೆಯ ಆ ಒಂದು ಸೂಕ್ಷ್ಮತೆ, ಸ್ಪಷ್ಟತೆ ಎಲ್ಲವನ್ನ ನಾವು ಗಮನಿಸುವುದು ಇಂತಹ ವಿಚಾರಗಳಿಂದ. ಸರ್ಕಾರಿ ವೇತನದೊಂದಿಗಿನ ರಜೆಯನ್ನ ಇವರು ಕೋರಿ ಅರ್ಜಿಯನ್ನ ಸಲ್ಲಿಸಿದರು. ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Janatha Agent. ನಾವಿವತ್ತು ತನಿಖೆ ಯಾವ ರೀತಿಯಲ್ಲಿ ಮುಂದೆ ಸಾಗ್ತಾ ಇರಬಹುದು ಅನ್ನುವಂತಹ ಊಹಾಪೋಹಗಳನ್ನ ಇಲ್ಲಿ ಹೇಳ್ತಾ ಇರ್ತೇವೆ. SIT ತನಿಖೆ ಎಲ್ಲಿಯವರೆಗೆ ತಲುಪಿರ್ಬೋದು, ಅವರು ಬಹಳಷ್ಟು ಸೂಕ್ಷ್ಮವಾಗಿ ತನಿಖೆ ಮಾಡ್ತಾ ಇರ್ಬೋದು, ಹಾಗೆ ಹೀಗೆ ಭೀಮನ ಅರೆಸ್ಟ್ ಹಿಂದೆ ಸೌಜನ್ಯ ಪ್ರಕರಣ ಇದೆ, ಅಥವಾ ಭೀಮನ ಅರೆಸ್ಟ್ ಹಿಂದೆ ಭೀಮನ ಕಳ್ಳಾಟ ಇದೆ, ಆತ ತಪ್ಪು ಹೇಳಿಕೆ ಕೊಟ್ಟಿದ್ದಾನೆ, ಇವೆಲ್ಲವನ್ನ ನಾವು ಹೇಳ್ತಾ ಇರ್ಬೋದು. ಆದ್ರೆ ಇದು ಯಾವುದೇ ಪರಿವೇ ಇಲ್ಲದೆ ನೋಡಿ, SIT ಟೀಮಲ್ಲಿದ್ದಂತಹ ಓರ್ವ ಮೆಂಬರ್ ಅನುಚೇತ್ ಅವರು ಇವಾಗ ಅಮೆರಿಕ ಪ್ರವಾಸಕ್ಕೆ ಹೋಗ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಇಷ್ಟು ದೊಡ್ಡ ಪ್ರಕರಣ ನಡೀತಾ ಇದೆ, ಇಷ್ಟು ದೊಡ್ಡ ಪ್ರಕರಣದ ತನಿಖೆ ನಡೀತಾ ಇದೆ. ಆ ಒಂದು 4 ಜನರ SIT ತಂಡದಲ್ಲಿ ತಾನೂ ಒಬ್ಬ ಅನ್ನುವಂತಹ ಗೌರವ, ಸಾಮಾನ್ಯ ಗೌರವವನ್ನ ಕೂಡ ಕಾಪಾಡದೆ ಈ ಒಂದು ತನಿಖೆಯಿಂದ ರಜೆ ತಗೊಂಡು ಇವಾಗ ಸಂಡೇ ಮಾಡ್ತಾ ಇರುವ ರಜೆ ದೊಡ್ಡ ಶಕುನ ಅಂತಾನೆ ಹೇಳ್ಬೋದು. ಇಷ್ಟು ದೊಡ್ಡ ಪ್ರಕರಣ ನಡೀತಾ ಇರುವಾಗ ಆದಿತ್ಯವಾರ ರಜೆ ತೆಗೊಳ್ಬೇಕಾದಂತಹ ಅನಿವಾರ್ಯತೆ ಏನಿದೆ ನೋಡಿ. ಇಷ್ಟೆಲ್ಲ ಗೌಜಿ ರಾದಾಂತಗಳು ನಡೀತಾ ಇದೆ. ಇವೆಲ್ಲದರ ನಡುವೆ ಆದಿತ್ಯವಾರ ಕೂಡ, ಎಂದಿನಂತೆ ಆದಿತ್ಯವಾರ ಕೂಡ ನಮ್ಗೆ ರಜೆ ಬೇಕು ಅನ್ನುವಂತಹ ಆ ಒಂದು ವಿಚಾರ ನೋಡಿ, ಇದೊಂದು ನಗುವಂತಹ ಒಂದು ವಿಚಾರ, ಒಂದು ಜೋಕ್ ತರ ಅನ್ಸುತ್ತೆ. ದೊಡ್ಡ ಪ್ರಕರಣಗಳಲ್ಲಿ ಅದನ್ನ ಯಾವ ರೀತಿ ನಿಭಾಯಿಸಬೇಕು ಎನ್ನುವುದರ ಆ ಒಂದು ಮಹತ್ವ, ಗೌರವ ಇಲ್ಲದಂತಹ ಒಂದು ಪೊಲೀಸ್ ಅಧಿಕಾರಿಗಳು ಅವರ ಬೆಲೆಯನ್ನ ಕಡಿಮೆ ಮಾಡ್ತಾ ಇಲ್ಲ. ಆದ್ರೆ ಇಂತಹ ವಿಚಾರಗಳು ಕೆಲವೊಂದು ಕೇಳಲ್ಪಡುವಾಗ ಈ ಒಂದು ವಿಚಾರದಲ್ಲಿ ಚರ್ಚೆ ಮಾಡಲೇಬೇಕಾಗುತ್ತೆ. ಅನುಚೇತ್ ಅವರು ದಕ್ಷ ಅಧಿಕಾರಿ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಓಕೆ, 4 ಜನ ದಕ್ಷ ಅಧಿಕಾರಿಗಳನ್ನೇ SIT ತಂಡಕ್ಕೆ ನೇಮಕ ಮಾಡಿದ್ದಾರೆ. ಪ್ರಣಬ್ ಮೊಹಂತಿ ಅವರನ್ನ ಅದರ ನೇತೃತ್ವ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ. ಸೊ ಇವೆಲ್ಲವೂ ಇರುವಾಗ ಆ ಒಂದು ತನಿಖಾ ತಂಡದ ಆ ಒಂದು ಪಾರದರ್ಶಕತೆ, ಅವರ ತನಿಖೆಯ ಆ ಒಂದು ಸೂಕ್ಷ್ಮತೆ, ಸ್ಪಷ್ಟತೆ ಎಲ್ಲವನ್ನ ನಾವು ಗಮನಿಸುವುದು ಇಂತಹ ವಿಚಾರಗಳಿಂದ. ಅವರು ಈ ತರ 4 ದಿವಸ, ಒಂದು ವಾರ ರಜೆ ಬೇಕು ಅಂತ ಕೇಳ್ಕೊಂಡು ಅವರು ಪ್ರವಾಸ ಮಾಡಿದರೆ ಇಲ್ಲಿ ತನಿಖೆ ಏನಾಗಬೇಡ, ತನಿಖೆ ಯಾವ ರೀತಿ ಮುಂದೆ ಸಾಗುತ್ತೆ? ತನಿಖೆ ಅಂದ್ರೆ ಒಂದು ಆಯಾಮದಲ್ಲಿ ತನಿಖೆ ಅಲ್ಲ, ಬರೀ ಭೀಮನ ತನಿಖೆ ಮಾತ್ರ ಅಲ್ಲ ಇಲ್ಲಿ SIT ಮುಂದಿರುವುದು. ಇದುವರೆಗೂ ನಡೆದಂತಹ ಪ್ರಕರಣಗಳು, ಇವಾಗ ದಾಖಲಾಗ್ತಾ ಇರುವಂತಹ ಪ್ರಕರಣಗಳು, ಇನ್ನು ಆ ಒಂದು ದೂರುದಾರರ ಆ ಒಂದು ಏನು ಅರೌಂಡ್ ಏನೆಲ್ಲ ನಡೀತಾ ಇದೆ, ಅವರು ಎಲ್ಲಿಂದ ಬಂದರು, ಯಾಕೆ ದೂರು ದಾಖಲಿಸ್ತಾ ಇದ್ದಾರೆ, ಇವಾಗ ಯಾಕೆ ದೂರು ದಾಖಲಿಸ್ತಾ ಇದ್ದಾರೆ, ಅಥವಾ ಮೊದಲು ನಡೆದಂತಹ ಪ್ರಕರಣಗಳ ಆ ಒಂದು ಸುತ್ತಮುತ್ತಲಿನ ಆಗು ಹೋಗುಗಳು, ಇವೆಲ್ಲವನ್ನ ತನಿಖೆ ಮಾಡಬೇಕು ಅಂದ್ರೆ ಒಂದೊಂದು ಕ್ಷಣವು ಬಹಳಷ್ಟು ಅಮೂಲ್ಯವಾದದ್ದು. ಇದನ್ನ ಮನವರಿಕೆ ಮಾಡಿಕೊಂಡು ಸರ್ಕಾರ ಅವರಿಗೆ ರಜೆ ನೀಡಬೇಕು ಬೇಡ ಅನ್ನುವಂತಹ ವಿಚಾರಗಳನ್ನ ಬಹಳಷ್ಟು ಕೂಲಂಕುಷವಾಗಿ ಪರಿಶೀಲನೆ ಇನ್ನೊಮ್ಮೆ ಮಾಡಬೇಕು. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾರ್ತೆ ಕೂಡ ಬರ್ತಾ ಇದೆ. ಮಾತ್ರವಲ್ಲ, ಅವರು ರಜೆ ಕೇಳಿಕೊಟ್ಟಂತಹ ಆ ಒಂದು ಅರ್ಜಿಗೆ ಗವರ್ಮೆಂಟ್ ಉತ್ತರ ಕೂಡ ನೀಡಿದೆ. ಧರ್ಮಸ್ಥಳ SIT ಅಧಿಕಾರಿ ಅನುಚೇತ್ ಅಮೆರಿಕ ಪ್ರವಾಸಕ್ಕೆ, ಇನ್ನೂ ಒಂದು ವಾರ IPS ಅಧಿಕಾರಿ ಅಲ್ಲೇ, ಸರ್ಕಾರದ ವೇತನ ಸಹಿತ ರಜೆ ಕೊಟ್ಟು ಮಂಜೂರು ಮಾಡಲಾಗಿದೆ. ಧರ್ಮಸ್ಥಳ ಗ್ರಾಮದ ಪ್ರಕರಣದ ತನಿಖೆ ನಡೆಯುವ ಮಧ್ಯೆ ರಾಜ್ಯ ಸರ್ಕಾರ ರಚಿಸಿರುವ ವಿಶೇಷ ತನಿಖಾ ತಂಡದ SIT ಸದಸ್ಯ IPS ಅಧಿಕಾರಿ MN Anucheth ಅವರು ಅಮೆರಿಕ ಪ್ರವಾಸಕ್ಕೆ ತೆರಳಿದ್ದಾರೆ. ಅಮೆರಿಕಾದಲ್ಲಿ Intelligent Transportation Society of America World Congress 2025 ಆ ಒಂದು ಫಂಕ್ಷನ್ ಅಲ್ಲಿ ಭಾಗವಹಿಸುವ ಸಂಬಂಧ ಆಗಸ್ಟ್ 19ರಿಂದ 31ರವರೆಗೆ ವೇತನ ಸಹಿತ ರಜೆ ಮಂಜೂರು ಮಾಡುವಂತೆ ಜುಲೈ 16ರಂದು ರಾಜ್ಯ ಸರ್ಕಾರಕ್ಕೆ ಅವರು ಮನವಿ ಮಾಡಿದರು. ಅದರಂತೆ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಸೂಚನೆ ಮೇರೆಗೆ MN Anucheth ಅವರಿಗೆ ಅಮೆರಿಕ ಪ್ರವಾಸಕ್ಕೆ ತೆರಳಲು ಆಗಸ್ಟ್ 1ರಂದು ಅನುಮತಿ ನೀಡಿ ರಾಜ್ಯ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಅಧೀನ ಕಾರ್ಯದರ್ಶಿ ಆದೇಶವನ್ನು ನೀಡಿರುವಂಥದ್ದು. ಅದರಂತೆ ಅನುಚೇತ್ ಅವರು ಆಗಸ್ಟ್ 18ರಂದು ಅಮೆರಿಕ ಪ್ರವಾಸಕ್ಕೆ ತೆರಳಿದ್ದಾರೆ. ಧರ್ಮಸ್ಥಳ ಗ್ರಾಮದ ಪ್ರಕರಣ ಸಂಬಂಧ ತನಿಖೆ ನಡೆಸಲು ರಾಜ್ಯ ಸರ್ಕಾರ ಕಳೆದ ಜುಲೈ 20ರಂದು ಹಿರಿಯ IPS ಅಧಿಕಾರಿ ಪ್ರಣಬ್ ಮೊಹಂತಿ ನೇತೃತ್ವದಲ್ಲಿ ನಾಲ್ವರು IPS ಅಧಿಕಾರಿಗಳನ್ನೊಳಗೊಂಡ SIT ತಂಡವನ್ನು ರಚನೆ ಮಾಡಿತು. ಅಂದ್ರೆ ಆಗಸ್ಟ್ 19ರಿಂದ 31ರವರೆಗೆ ನಡೆಯುವಂತಹ ಫಂಕ್ಷನ್ ಅಲ್ಲಿ ತಾನು ಭಾಗವಹಿಸಬೇಕು ಅಂತ ಸರ್ಕಾರಿ ವೇತನದೊಂದಿಗಿನ ರಜೆಯನ್ನ ಇವರು ಕೋರಿ ಅರ್ಜಿಯನ್ನ ಸಲ್ಲಿಸಿದ್ರು. ಅಂದ್ರೆ ವೇತನವೂ ಬೇಕು, ವೇತನದೊಂದಿಗೆ ನಾವು ಈ ಒಂದು ರಜೆನೆ ಮಾಡ್ತೀವಿ ಅಂತ 10, 11 ದಿವಸ, 12 ದಿವಸಗಳ ಕಾಲ ರಜೆಯನ್ನ ಕೇಳಿದ್ರು. ಇನ್ನು ಸೆಪ್ಟೆಂಬರ್ 1ರವರೆಗೆ ಅವರಿಗೆ ರಜೆ ಮಂಜೂರು ಮಾಡಲಾಗಿದೆ. ನೋಡಿ, ಇಷ್ಟೆಲ್ಲ ಗೌರವಯುತವಾದಂತಹ ಒಂದು ಸೂಕ್ಷ್ಮವಾದಂತಹ ಪ್ರಕರಣದಲ್ಲಿ ಆಯ್ಕೆ ಮಾಡಿದಂತಹ ಓರ್ವ ಅಧಿಕಾರಿಯ ನಿರ್ಲಕ್ಷ್ಯತನ, ಅಸಡ್ಡೆ ಧೋರಣೆ ಇದು. ನೋಡಿ, ಒಂದು ತನಿಖೆಯನ್ನು ಯಾವ ರೀತಿಯಲ್ಲಿ ತಗೊಂಡು ಹೋಗಬೇಕು, ಅದಕ್ಕೆ ಯಾವ ರೀತಿಯಲ್ಲಿ ಸ್ಪಂದಿಸಬೇಕು. ಸೊ ಈ ಒಂದು ವಿಚಾರದ ಬಗ್ಗೆ ಅವರು ನೀಡಿದಂತಹ ಒಂದು ಅರ್ಜಿಗೆ ಪ್ರತಿಕ್ರಿಯೆ ನೀಡಿದಂತ ನೋಡಿ, ಇವರಿಂದ ಸರ್ಕಾರದ ಮುಖ್ಯ ಕಾರ್ಯದರ್ಶಿ, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಅವರಿಂದ ಇವರಿಗೆ ಶ್ರೀ MN Anucheth IPS police ಉಪ ಮಹಾನಿರೀಕ್ಷಕರು ನೇಮಕಾತಿ ಆ ಒಂದು ಬೆಂಗಳೂರು. ಓಕೆ ಸರ್, ವಿಷಯ ಅಮೆರಿಕ ವಿದೇಶ ಭೇಟಿ ನೀಡಲು ಅನುಮತಿ ನೋಂದಣಿ, ಅಂದ್ರೆ ಅನುಮತಿ ಕೊಟ್ಟು ನೀಡಿದಂತಹ ಒಂದು ಪತ್ರ. ಉಲ್ಲೇಖ DG ಮತ್ತು IGP HR ಸಂಖ್ಯೆ. ಓಕೆ, ಪತ್ರ ಎರಡು ಸಂಖ್ಯೆ ಆ ಒಂದು ಪತ್ರಕ್ಕೆ ಸಂಬಂಧಪಟ್ಟಂತೆ ಮೇಲೆ ಉಲ್ಲೇಖಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ 19/8/2025ರಿಂದ 31/8/2025ರವರೆಗೆ Intelligent Transportation Society of America World Congress 2025 ಈ ಒಂದು ಫಂಕ್ಷನ್ ಅಲ್ಲಿ ಭಾಗವಹಿಸಲು ಅಮೆರಿಕಕ್ಕೆ ಖಾಸಗಿ ವಿದೇಶಿ ಭೇಟಿಯನ್ನ ಕೈಗೊಳ್ಳಲು ಸರ್ಕಾರದ ಅನುಮತಿಯನ್ನ ನಿಮ್ಮ ದಿನಾಂಕ 16/7/2025ರ ಪತ್ರದಲ್ಲಿ ವಿನಂತಿಸಿದಂತೆ ಈ ಕೆಳಗಿನ ಷರತ್ತುಗಳಿಗೆ ಒಳಪಟ್ಟು ಗಳಿಕೆ ರಜೆ ಪಡೆಯಲು ನಿರ್ದೇಶಿಸಲಾಗಿದೆ ಎನ್ನುವಂತಹ ಒಂದು ಅರ್ಜಿ. ಅದರಲ್ಲಿ 5 ಪಾಯಿಂಟ್ಗಳಿವೆ ನೋಡಿ. ನೀವು ಹೊರಡುವ ಮೊದಲು ಸಕ್ಷಮ ಪ್ರಾಧಿಕಾರದಿಂದ ರಜೆ ಮಂಜೂರು ಮಾಡಿಸಿಕೊಳ್ಳಬೇಕು. ನೀವು ವಿದೇಶದಲ್ಲಿ ತಂಗಿದ್ದಾಗ ಯಾವುದೇ ವಿದೇಶಿ ಆತಿಥ್ಯವನ್ನು ಸ್ವೀಕರಿಸಲಾಗುವುದಿಲ್ಲ. ನಿಮ್ಮ ವಿದೇಶ ಭೇಟಿಯ ಸಮಯದಲ್ಲಿ ರಜೆಯನ್ನು ಅನುಮೋದಿತ ಅವಧಿಗಿಂತ ಹೆಚ್ಚು ವಿಸ್ತಾರ ಮಾಡಬಾರದು. ನೀವು ಹಿಂತಿರುಗಿದ 15 ದಿನಗಳ ಒಳಗೆ ಸದರಿ ಭೇಟಿಗೆ ಮಾಡಿದ ಖರ್ಚಿನ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಬೇಕು. ಐದನೇದಾಗಿ, ಸಂಪೂರ್ಣವಾಗಿ ಸಾಹಿತ್ಯಿಕ, ಕಲಾತ್ಮಕ ಅಥವಾ ವೈಜ್ಞಾನಿಕ ಸ್ವಭಾವದ ಪುಸ್ತಕಗಳು, ಲೇಖನಗಳು ಪ್ರಕಟಣೆಗೆ ಸಂಭಾವನೆ ಸ್ವೀಕರಿಸಲು AIS ನಡವಳಿಕೆ ನಿಯಮಗಳು 1968 ನಿಯಮ 13/4 ಅಡಿಯಲ್ಲಿ ಸರ್ಕಾರದ ಪೂರ್ವಾನುಮೋದನೆ ಅಗತ್ಯವಾಗಿದೆ. ಆದರೆ ನಿಯಮ 6ರ ಅಡಿಯಲ್ಲಿ ಅವುಗಳ ಪ್ರಕಟಣೆ ಮಾಡಲಿಕ್ಕೆ ಅನುಮತಿಯ ಅಗತ್ಯವಿಲ್ಲ. ಆದರೆ ಸಂಭಾವನೆ ಪಡೀತಿದ್ರೆ ಅನುಮತಿಯನ್ನು ಪಡೆದಿರಬೇಕು ಅಂತ ಹೇಳಿದ್ದಾರೆ. ಸೊ ಕಳಿಸಿರುವಂಥದ್ದು ಸರ್ಕಾರದ ಅಧೀನ ಕಾರ್ಯದರ್ಶಿ SIT ತಂಡದ ಅನುಚೇತ್ ಅವರಿಗೆ ಕಳಿಸಿರುವಂತಹ ಒಂದು ಅರ್ಜಿದು, ಏನು ಅರ್ಜಿಗೆ ನೀಡಿದಂತಹ ಉತ್ತರ, ಅಂದರೆ ರಜೆ ಸ್ಯಾಂಕ್ಷನ್ ಮಾಡಿ ಕೊಟ್ಟಂತಹ ಉತ್ತರ. ಸರ್ಕಾರದ ಸಂಬಳದಲ್ಲಿ ಅಮೇರಿಕ ಪ್ರವಾಸ ಮಾಡಿ ಬರ್ಲಿಕ್ಕಿದ್ದಾರೆ 2 ವಾರ. ಅಂದರೆ ಈ ಒಂದು 2 ವಾರ ಉಳಿದಂತಹ ಅಧಿಕಾರಿಗಳು ಕೂಡ ರಜೆ ಕೊಟ್ಟು ಆ ಒಂದು SIT ಠಾಣೆಯನ್ನು ಕೂಡ ಮುಚ್ಚಿ ಈ ಒಂದು ಪ್ರಕರಣ ನಡೆದೇ ಇಲ್ಲ, ಅಥವಾ ಭೀಮ ಬಂದೇ ಇಲ್ಲ, ಅಥವಾ ಭೀಮನನ್ನು ಅರೆಸ್ಟ್ ಮಾಡಿ ಕೇಸ್ ಮುಗಿಸಿಬಿಟ್ಟು ಹೋಗ್ಬೋದು ಅನ್ನುವಂತಹ ಒಂದು ಸಂಚೇನಾದರೂ ಇದರಲ್ಲಿ ಇದೆಯಾ? ಆರೋಪ ಮಾಡ್ತಾ ಇಲ್ಲ ಖಂಡಿತವಾಗಿಯೂ. ಯಾಕಂತಂದ್ರೆ ಇಷ್ಟೊಂದು ನಿರ್ಲಕ್ಷ್ಯ ಭಾವ ಇರುವಂತಹ ಅಧಿಕಾರಿಗಳನ್ನು ಈ ಒಂದು ಮಹತ್ವ ಇರುವಂತಹ, ಇಷ್ಟೊಂದು ಮಹತ್ವ ಇರುವಂತಹ ಒಂದು SIT ತನಿಖಾ ತಂಡದಲ್ಲಿ ಸೇರಿಸಿಕೊಂಡಿದ್ದು ದುರಂತ ಅಂತ ನನಗನಿಸ್ತಾ ಇದೆ. ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡೋಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.